ನಾಮಫಲಕಗಳಲ್ಲಿ ಕನ್ನಡ ಕಡ್ಡಾಯ ಸುಗ್ರೀವಾಜ್ಞೆಯನ್ನು ತಿರಸ್ಕರಿಸಿಲ್ಲ ಅಂತ ರಾಜಭವನದಿಂದ ಸ್ಪಷ್ಟೀಕರಣವನ್ನ ನೀಡಲಾಗಿದೆ. ತಿರಸ್ಕರಿಸಿಲ್ಲ, ಸರ್ಕಾರಕ್ಕೆ ವಾಪಸ್ ಕಳಿಸಿದ್ದೀವಿ ಅಷ್ಟೇ. ಅಧಿವೇಶನ ನಿಗದಿ ಹಿನ್ನೆಲೆಯಲ್ಲಿ ಸುಗ್ರೀವಾಜ್ಞೆಯನ್ನ ವಾಪಸ್ ಕಳುಹಿಸಲಾಗಿದೆ. ಅಧಿವೇಶನದಲ್ಲೇ ಮಸೂದೆ ಮಂಡಿಸುವಂತೆ ವಾಪಸ್ ಕಳುಹಿಸಲಾಗಿರೋದು. ಅದು ತಿರಸ್ಕಾರ ಮಾಡಿದ್ದು ಅಥವಾ ತಿರಸ್ಕರಿಸಿದ್ದು ಅಂತ ಅಲ್ಲ. ಉಭಯ ಸದನಗಳಲ್ಲಿ ಮಂಡಿಸಿ ಅನುಮೋದನೆಯನ್ನ ಪಡೆಯಬೇಕು. ಸರ್ಕಾರಕ್ಕೆ ಈ ಬಗ್ಗೆ ಸೂಚಿಸಿ ಸುಗ್ರೀವಾಜ್ಞೆಯನ್ನ ವಾಪಸ್ ಕಳಿಸಿದ್ದಾರೆ ಅಂತ ರಾಜ್ಯಪಾಲರ ವಿಶೇಷ ಕಾರ್ಯದರ್ಶಿ ಮಾಧ್ಯಮ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಅಂದ್ರೆ ಇಲ್ಲಿ ಕನ್ನಡ ಕಡ್ಡಾಯ ಸುಗ್ರೀವಾಜ್ಞೆಯನ್ನು ರಾಜ್ಯಪಾಲರು ತಿರಸ್ಕರಿಸಿದ್ರು ಅನ್ನುವಂತಹ ಮಾಹಿತಿ ಏನು ಓಡಾಡ್ತಾ ಇತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಸ್ಪಷ್ಟನೆ ಮತ್ತೆ ಮಾಧ್ಯಮ ಪ್ರಕಟಣೆಯನ್ನು ಹೊರಡಿಸಲಾಗಿದೆ ರಾಜ್ಯಪಾಲರ ಕಾರ್ಯದರ್ಶಿ ಕಡೆಯಿಂದ. ತಿರಸ್ಕರಿಸಿಲ್ಲ, ಸರ್ಕಾರಕ್ಕೆ ನಾವು ವಾಪಸ್ ಕಳಿಸಿದ್ದೀವಿ. ಇಂದು ರಾಜ್ಯದ ಪ್ರಮುಖ ದಿನಪತ್ರಿಕೆಗಳು ಹಾಗೂ ಟಿವಿ ಚಾನೆಲ್ಗಳಲ್ಲಿ ಮಾನ್ಯ ರಾಜ್ಯಪಾಲರು ತಿರಸ್ಕರಿಸಿರುವುದಾಗಿ ಬಂದಿದೆ. ಅದು ತಿರಸ್ಕರಿಸಿರುವುದಿಲ್ಲ, ಬದಲಾಗಿ ಸರ್ಕಾರಕ್ಕೆ ಹಿಂದಿರುಗಿಸಿ ಈಗಾಗಲೇ ಅಧಿಸೂಚಿಸಿರುವಂತೆ ಅದನ್ನ ಸದನದಲ್ಲಿ ಮಂಡನೆ ಮಾಡುವಂತೆ ಸೂಚಿಸಲಾಗಿದೆ ಅಂತ ಇಲ್ಲಿ ಕಾರ್ಯದರ್ಶಿಗಳು ಹಾಕಿರುವಂತಹ ಒಂದು ಮಾಧ್ಯಮ ಪ್ರಕಟಣೆ ಇದು. ನಾಮಫಲಕಗಳಲ್ಲಿ 60% ಕನ್ನಡ ಬಳಕೆ ಕಡ್ಡಾಯ ಅನ್ನುವಂತಹ ಸುಗ್ರೀವಾಜ್ಞೆಯನ್ನು ರಾಜ್ಯಪಾಲರು ತಿರಸ್ಕರಿಸಿದ್ರು ಅನ್ನುವಂತಹ ಸುದ್ದಿ ಏನು ಪ್ರಕಟ ಆಗಿದೆ ಅಥವಾ ಆ ಬಗ್ಗೆ ಸುದ್ದಿ ನೀಡಲಾಗ್ತದೆ. ಇದು ಆ ರೀತಿ ಅಲ್ಲ, ತಿರಸ್ಕರಿಸಿಲ್ಲ, ಬದಲಿಗೆ ಅದನ್ನ ಸರ್ಕಾರಕ್ಕೆ ವಾಪಸ್ ಕಳಿಸಿದ್ದೀವಿ. ಯಾವ ರೀತಿ ಅಂದ್ರೆ ಇದು ಅಧಿವೇಶನ ನಿಗದಿಯಾದ ಹಿನ್ನೆಲೆಯಲ್ಲಿ ಸುಗ್ರೀವಾಜ್ಞೆ ಹೊರಡಿಸೋದಕ್ಕೆ ಸಾಧ್ಯ ಆಗೋದಿಲ್ಲ, ಅದನ್ನು ವಾಪಸ್ ಪಡಿಬೇಕು, ಅಧಿವೇಶನದಲ್ಲೇ ಮಸೂದೆಯನ್ನ ಮಂಡಿಸಬೇಕು ಅಂತ ವಾಪಸ್ ಕಳಿಸಿರೋದು. ಉಭಯ ಸದನಗಳಲ್ಲಿ ಇದನ್ನ ಮಂಡಿಸಿ ಅನುಮೋದನೆಯನ್ನ ಪಡ್ಕೊಳ್ಳಿ ಅಂತ ಸರ್ಕಾರಕ್ಕೆ ಸೂಚಿಸಲಾಗಿದೆ ಅಂತ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ಕಿರಣ್ ಈಗ ಸಂಪರ್ಕದಲ್ಲಿದ್ದಾರೆ, ಮತ್ತೆ ಅವರಿಂದ ಮಾಹಿತಿಯನ್ನ ಪಡಿತೀನಿ.